ಮಂಡ್ಯದಿಂದ ಹೆಚ್ಡಿಕೆ ಸ್ಪರ್ಧೆ ಮಾಡೋದು ಫಿಕ್ಸ್. ಮಂಡ್ಯ ಸ್ಪರ್ಧೆ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ ಎಚ್ಡಿ ಕುಮಾರಸ್ವಾಮಿ. ಮಂಡ್ಯದಿಂದ ನಿಲ್ಲುವಂತೆ ನನಗೆ ಒತ್ತಡ ಹೆಚ್ಚಾಗ್ತಾ ಇದೆ. ಮಂಡ್ಯದ ಸ್ಥಳೀಯ ಮುಖಂಡರು ನನ್ನ ಮೇಲೆ ಒತ್ತಡವನ್ನ ಹಾಕಿದ್ದಾರೆ. ಚನ್ನಪಟ್ಟಣ ಮುಖಂಡರ ಮುಂದೆ ಮಾಜಿ ಸಿಎಂ ಎಚ್ಡಿ ಕುಮಾರಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ ನಿಲ್ಲದಂತೆ ಮನವಿಯನ್ನ ಮಾಡಿದ್ರು ಚನ್ನಪಟ್ಟಣ ಮುಖಂಡರು. ಬಿಜೆಪಿ ನಾಯಕರು ನೀವೇ ನಿಲ್ಲುವಂತೆ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಇನ್ನು ರಾಜ್ಯದಲ್ಲಿ ಎನ್ಡಿಎ ಹೆಚ್ಚು ಸ್ಥಾನಗಳನ್ನ ಗೆದ್ಕೊಳ್ಬೇಕಿದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಸೇರಿ ರಣತಂತ್ರಗಳನ್ನ ಮಾಡ್ತಾ ಇದ್ದಾರೆ. ಮಂಡ್ಯ ಜಿಲ್ಲೆ ನಾಯಕರ ಜೊತೆ ಕೂಡ ನಾನು ಚರ್ಚೆಯನ್ನ ಮಾಡಿದ್ದೇನೆ. ಚನ್ನಪಟ್ಟಣ ಜೆಡಿಎಸ್ ಲೀಡರ್ಸ್ಗೆ ಹೇಳಿದ್ದಾರೆ ಎಚ್ಡಿ ಕುಮಾರಸ್ವಾಮಿ. ಮಂಡ್ಯದಿಂದ ನಿಲ್ಲುವಂತೆ ನನಗೆ ಒತ್ತಡ ಹೆಚ್ಚಾಗ್ತಾ ಇದೆ. ಇನ್ನು ಮೈತ್ರಿ ಅಭ್ಯರ್ಥಿಗಳು ಹೆಚ್ಚಿನ ಸ್ಥಾನಗಳನ್ನ ಗೆದ್ದುಕೊಳ್ಬೇಕು ಅನ್ನುವಂತಹ ರಣತಂತ್ರಗಳನ್ನ ಕೂಡ ರೂಪಿಸಲಾಗ್ತಾ ಇದೆ. ಮಂಡ್ಯದ ಸ್ಥಳೀಯ ನಾಯಕರು ಕೂಡ ನನ್ನ ಮೇಲೆ ಒತ್ತಡವನ್ನ ಹಾಕ್ತಾ ಇದ್ದಾರೆ ಅಂತ ಹೇಳಿ ಚನ್ನಪಟ್ಟಣ ಮುಖಂಡರ ಮುಂದೆ ಮಾಜಿ ಸಿಎಂ ಎಚ್ಡಿ ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಇವತ್ತು ತಮ್ಮ ಜೆಪಿ ನಗರ ನಿವಾಸದಲ್ಲಿ ಮೀಟಿಂಗ್ ಅನ್ನ ಕರೆದಿದ್ರು. ಸಾಕಷ್ಟು ನಾಯಕರನ್ನ ಕೂಡ ಆಹ್ವಾನಿಸಲಾಗಿತ್ತು. ಎಲ್ಲರ ಜೊತೆ ಚರ್ಚೆಯನ್ನ ಮಾಡಿ ತಮ್ಮ ಮುಂದಿನ ನಿರ್ಧಾರ ಏನು ಅನ್ನುವಂಥದ್ರ ಬಗ್ಗೆ ಒಂದು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ ಎಚ್ಡಿಕೆ ಅವರು. ಒಂದ್ ಕಡೆ ಎಚ್ಡಿ ಕುಮಾರಸ್ವಾಮಿ ಅವರೇ ನಿಂತ್ಕೊಳ್ಬೇಕು, ಇಲ್ಲ ಅಂತ ಹೇಳಿದ್ರೆ ಎಚ್ಡಿ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಮಂಡ್ಯದಿಂದ ನಿಲ್ಲಿಸಬೇಕು ಅನ್ನುವಂತಹ ಒತ್ತಡಗಳು ಹೆಚ್ಚಾಗಿತ್ತು. ಮಂಡ್ಯದ ಜನತೆ ಆಗಿರಬಹುದು, ಅಲ್ಲಿನ ಸ್ಥಳೀಯ ನಾಯಕರು ಕೂಡ ಈ ಒತ್ತಡವನ್ನ ಹಾಕ್ತಾ ಇದ್ದಾರೆ ಅನ್ನುವಂತಹ ಮಾತನ್ನ ಸ್ವತಃ ಎಚ್ಡಿಕೆ ಅವರೇ ಒಪ್ಕೊಂಡಿದ್ದಾರೆ. ಜೊತೆಗೆ ಅಲ್ಲಿ ತಮ್ಮ ಸ್ಪರ್ಧೆ ಖಚಿತ ಅನ್ನುವಂತಹದ್ರ ಬಗ್ಗೆ ಕೂಡ ಚನ್ನಪಟ್ಟಣದ ಮುಖಂಡರ ಮುಂದೆ ಮಾತನಾಡಿದ್ದಾರೆ. ಸದ್ಯ ಮಂಡ್ಯದಲ್ಲಿ ನಿಂತ್ಕೊಳ್ಳುವಂತಹ ಬಗ್ಗೆ, ಅಂದ್ರೆ ಅಲ್ಲಿಂದಲೇ ಸ್ಪರ್ಧೆ ಮಾಡುವಂತಹ ಬಗ್ಗೆ ಎಚ್ಡಿಕೆ ಚನ್ನಪಟ್ಟಣದ ಮುಖಂಡರ ಮುಂದೆ ಮಾತನಾಡಿದ್ದಾರೆ. ಇವತ್ತು ತಮ್ಮ ಜೆಪಿ ನಗರ ನಿವಾಸದಲ್ಲಿ ಮೀಟಿಂಗ್ ಅನ್ನ ಕರೆದಿದ್ರು. ಇಲ್ಲಿ ಚನ್ನಪಟ್ಟಣದ ಮುಖಂಡರಾಗಿರಬಹುದು, ಮಂಡ್ಯದ ಒಂದಷ್ಟು ಮುಖಂಡರು, ಸ್ಥಳೀಯ ನಾಯಕರೆಲ್ಲರೂ ಕೂಡ ಭಾಗಿಯಾಗಿದ್ರು. ಈ ಸಭೆಯ ಮೂಲಕ ತೀರ್ಮಾನಗಳನ್ನ ಕೂಡ ತೆಗೆದುಕೊಳ್ಳಲಾಗಿದೆ. ಎಲ್ಲಿಂದ ಯಾರು ಕಣಕ್ಕಿಳಿಬೇಕು, ಜೊತೆಗೆ ಯಾವ ರೀತಿ ಬೆಂಬಲ ಸಿಗತ್ತೆ ಅನ್ನುವಂತಹ ಬಗ್ಗೆ ಒಂದಷ್ಟು ಚರ್ಚೆಯನ್ನ ಮಾಡಿರುವಂತಹ ಎಚ್ಡಿಕೆ ಅವರು ಮಂಡ್ಯದಿಂದ ತಾನೇ ನಿಲ್ತೀನಿ ಅನ್ನುವಂತಹ ಬಗ್ಗೆ ಕೂಡ ಚನ್ನಪಟ್ಟಣ ಮುಖಂಡರ ಜೊತೆ ಮಾತನಾಡಿದ್ದಾರೆ.